ಕಡೆ ನಮಗೆ ಒಂದು ನೋವಿನ ಸಂಗತಿ. ಯಾಕಂದರೆ ಸರ್ಕಾರಿ ಜಾಗವನ್ನು ಈಗ ಸರ್ಕಾರಿ ಅಧಿಕಾರಿ ಅಂದಮೇಲೆ ಸರ್ಕಾರಿ ಜಾಗನ ಉಳಿಸೋದಕ್ಕೆ ಸರ್ಕಾರಿ ಅಧಿಕಾರಿಗಳಿರ್ತಾರೆ.
ಬೆಂಗಳೂರು ಪೂರ್ವ ತಾಲೂಕು ಕೆಆರ್ಪುರ ಹೋಬಳಿಯ ಹಗದೂರು ಗ್ರಾಮದ ಸರ್ವೆ ನಂಬರ್ 9 ಸರ್ಕಾರಿ ಗೋಮಾಳ ಜಾಗವನ್ನು ಒತ್ತುವರಿ ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಭೀಮ್ ಪ್ರಜಾಸಂಘದ ರಾಜ್ಯಾಧ್ಯಕ್ಷರಾದ ವೈಟ್ಫೀಲ್ಡ್ ಮುರುಗೇಶ್ ಆಗ್ರಹಿಸಿದರು. ವೈಟ್ಫೀಲ್ಡ್ ಸಮೀಪವಿರುವ ಹಗದೂರು ಗ್ರಾಮದಲ್ಲಿ ಕೆಲವು ಭೂಗಳ್ಳರು ಸರ್ಕಾರಿ ಗೋಮಾಳ ಜಾಗದಲ್ಲಿ ಅನಧಿಕೃತ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ತಹಶೀಲ್ದಾರ್ ಅವರ ಆದೇಶದ ಮೇರೆಗೆ ಭೂಮಾಪಕರು ಸರ್ವೆ ಮಾಡಿದ ವೇಳೆ ಒತ್ತುವರಿ ಆಗಿರುವುದು ಕಂಡುಬಂದಿರುತ್ತದೆ. ಸದರಿ ಒತ್ತುವರಿ ಜಾಗದಲ್ಲಿ ಪರಿಶಿಷ್ಟ ಜಾತಿ ವಿದ್ಯಾರ್ಥಿ ನಿಲಯಕ್ಕೆ ಜಾಗ ಮೀಸಲಿಡಬೇಕೆಂದು ಒತ್ತಾಯಿಸಿದರು.
1 ಎಕರೆ 12 ಗುಂಟೆ ಸರ್ಕಾರಿ ಗೋಮಾಳ ಜಮೀನು. ಹಾಗಾಗಿ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ 41 ಎಕರೆ 12 ಗುಂಟೆನಲ್ಲಿ 94C 94CC ಮನೆಗಳು ಮತ್ತು ದೇವಸ್ಥಾನ, ಚರ್ಚು, ಮಸೀದಿಗಳೆಲ್ಲ ಇದೆ ಸರ್. ನಮಗೆ ಅದರಲ್ಲಿ ಏನು ನಮಗೇನು ವಿರೋಧ ಇಲ್ಲ. ಏನು ಈಗ ತಾವೆಲ್ಲ ನೀವು ಮಾಧ್ಯಮದ ತಾವೆಲ್ಲ ನೋಡಿದ್ರಿ, ಇದೆಲ್ಲ ಬಂದು ಒಬ್ಬ ವ್ಯಕ್ತಿ ಬಂದು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತೇಳಿ ನಾವು ಅನೇಕ ಬಾರಿ ತಾಲೂಕು ಅಧಿಕಾರಿಗೆ ನಾವು ಮನವಿಗಳು ಕೊಟ್ವಿ. ಹಾಗಾಗಿ ಏನು ಈಗಾಗಲೇ ಒಂದು ತಿಂಗಳ ಹಿಂದೆ ನಮಗೆ ಏನು ಭೂಮಾಪಕರು ಬಂದು ಇಲ್ಲಿ ಸರ್ವೆ ಮಾಡಿ ನಮಗೆ ವರದಿಯನ್ನು ಕೊಡ್ತಾರೆ ಸರ್. ಇದೆಲ್ಲ ಒತ್ತುವರಿ ಆಗಿದೆ, ಏನು ಈ ಸ್ಕೂಲ್ ಆಗಿರ್ಬೋದು ಮತ್ತು ಕಾಂಪೌಂಡು ಅಲ್ಲಿ ಆ ಮನೆಗಳೆಲ್ಲ ಬಂದು ಒತ್ತುವರಿ ಆಗಿದೆ ಅಂತೇಳಿ ನಮಗೆ ಭೂಮಾಪಕರು ಒಂದು ವರದಿ ಕೊಡ್ತಾರೆ ಸರ್. ಈ ವರದಿ ಬಂದು ಈಗ ನಾವು ಒಂದೇ ಒಂದು ಪ್ರಶ್ನೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಜಾಗನ ಉಳಿಸ್ಬೇಕಾ ಬೇಡವಾ ಅನ್ನೋದು ನಾವು ಕೇಳಬೇಕು ಅನ್ನೋ ಪರಿಸ್ಥಿತಿ ಏನಕ್ಕೆ ಬಂತು ಸರ್? ಯಾಕಂದ್ರೆ ನಾವು ಉಳಿಸ್ಬೇಕಾ, ಮತ್ತು ಸರ್ಕಾರಿ ಅಧಿಕಾರಿಗಳಿರೋದು ನೀವು ಸಂಬಳ ತೊಗೊತಾ ಇದ್ದೀರಲ್ಲ, ನೀವು ಸಂಬಳ ತೊಗೊಂಬೇಡ್ರಿ, ಸುಮ್ಮನೆ ಮನೆಯಲ್ಲಿ ಇದ್ಬಿಡ್ರಿ. ನೀವು ಯಾಕೆ ನೀವು ಸರ್ಕಾರಿ ಜಾಗವನ್ನು ತಾವು ಉಳಿಸ್ತಾ ಇಲ್ಲ ಅನ್ನೋದು ನನಗೆ ಒಂದು ಪ್ರಶ್ನೆ ಆಗ್ತಾಯಿದೆ ಸರ್. ಯಾಕಂದರೆ ಇದು ಬೆಂಗಳೂರು ಪೂರ್ವ ತಾಲೂಕು KR Puram ಹೋಬಳಿ ಹಗದೂರು ಸರ್ವೆ ನಂಬರ್ 9ರಲ್ಲಿ ಸರ್. ಏನಿದು ಅವರ ಒಂದು ಹೇಳಿಕೆ ಪ್ರಕಾರ, ಅವರ ಒಂದು ವರದಿ ಪ್ರಕಾರ 2 ಎಕರೆ 2 ಗುಂಟೆ ಸರ್ ಇದು. ಈ ಸರ್ವೆ ನಂಬರಲ್ಲೇ ಸುಮಾರು ಇನ್ನೂ ಸುಮಾರು ಜಾಗ ಇದೆ ಸರ್. ಅದನ್ನು ಮತ್ತೆ ನಾವು ಹೋರಾಟ ಮಾಡಿನೇ ಮತ್ತೆ ಆ ಬಡವರಿಗೆ ಒಂದು ಯಾವುದಾದ್ರು ಒಂದು SC ST ಸಮುದಾಯಕ್ಕೆ ಒಂದು ಹಾಸ್ಟೆಲ್ ಆಗಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಇರುತ್ತೆ ಸರ್. ಈ ಜಾಗದಲ್ಲಿ ಏನು ಒತ್ತುವರಿದಾರರು ಏನಿದ್ದಾರೋ ಅವ್ರನ್ನ ತೆರವು ಮಾಡಿ ಇದೊಂದು SC/ST hostel ಆಗಲಿ. ಯಾಕಂದರೆ ಸರ್ವೆ ನಂಬರ್ 22ರಲ್ಲಿ 1 ಎಕರೆ 39 ಗುಂಟೆ OBC ಹಿಂದುಳಿದ ವರ್ಗದವರಿಗೆ ಇಲ್ಲೇ ಹಾಸ್ಟೆಲ್ ಒಂದು ಆದೇಶ ಆಗಿದೆ ಸರ್, 1 ಎಕರೆ 39 ಗುಂಟೆ. ಹಾಗಾಗಿ ಇದು 2 ಎಕರೆ 2 ಗುಂಟೆ ಬಂದು ಸುಮಾರು ನೂರಾರು ಕೋಟಿ ಆಸ್ತಿ ಸರ್ ಇದು. ಇದು SC/ST ಸಮುದಾಯಕ್ಕೆ ಒಂದು ಆಸ್ತಿ. ಯಾಕಂದರೆ ಎಲ್ಲ ಜಿಲ್ಲೆಗಳಲ್ಲಿ ಯಾದಗಿರಿ, ಗುಲ್ಬರ್ಗ, ರಾಯಚೂರು ಆ ಭಾಗದಿಂದ ಎಲ್ಲ ವಿದ್ಯಾವಂತರು ನಮ್ಮ ಬೆಂಗಳೂರಿಗೆ ಓದೋಕ್ಕೆ ಬರ್ತಾರೆ. ಅವ್ರಿಗೆ ನ್ಯಾಯವಾಗಿ ಉಳ್ಕೊಳ್ಳೋಕ್ಕೆ ಜಾಗ ಇರೋದಿಲ್ಲ.